ಅಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀ.
ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿ ಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ದೀರ್ಘಕಾಲಿಕ ಸಮಸ್ಯೆಗಳಿದ್ದರೆ ದಯವಿಟ್ಟು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ನೀವೇ ಮಾಡ್ಕೊಳ್ತಕ್ಕಂಥ ವಿಡಿಯೋಗಳು ಬಹಳಷ್ಟಿದ್ದಾವೆ, ಅದನ್ನು ಹೇಳಿದ್ದೀನಿ, ಮಾಡ್ಕೊಳ್ಳಿ, ಸಮಸ್ಯೆ ಇಲ್ಲ. ಇವತ್ತು ಆಂಧ್ರದಲ್ಲಿ ಕೆಲವು ಫಾರೆಸ್ಟ್ಗಳಲ್ಲಿ ಅಪರೂಪದ ಗಿಡಮೂಲಿಕೆಗಳು ಸಿಗ್ತವೆ ಅಂತೇಳಿ ನಾನು ಈ ಕಡೆ ಬಂದಿದ್ದೀನಿ. ಎಲ್ಲಪ್ಪ ಅಂತಂದರೆ ನೆಲ್ಲೂರು. ನೆಲ್ಲೂರು ಪಕ್ಕದಲ್ಲಿ ಗೂಡೂರು ಅಂತಿದೆ. ಗೂಡೂರು ಇಂದ ಆಲ್ಮೋಸ್ಟು ದೊಡ್ಡ ಫಾರೆಸ್ಟ್ ಇದೆ. ದೊಡ್ಡ ಫಾರೆಸ್ಟ್ ಅಂದರೆ ಬಹಳಷ್ಟು ನಾನು ತೋರಿಸ್ತೀನಿ ವಿಡಿಯೋದಲ್ಲಿ ಹೆಂಗೆ ಹೆಂಗೆ ಬಂದ್ವಿ ಅಂತ. ಹೆಚ್ಚು ಕಮ್ಮಿ ಕಾರು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರಿಂದ ಆಚೆ ಇರುತ್ತೆ. ಅಷ್ಟು ದೂರ ಒಳಗಡೆ ನಡ್ಕೊಂಬರ್ಬೇಕು. ನಡ್ಕೊಬಂದರೆ ಒಳ್ಳೆ ಪ್ರಕೃತಿ ಮಾತ್ರ ಸೂಪರ್ ಆಗಿರ್ತಕ್ಕಂಥ ಒಂದು ವಾತಾವರಣ, ತುಂಬ ಅದ್ಭುತವಾಗಿದೆ. ಸ್ನಾನ ಮಾಡಿಕೊಂಡು ಊಟಗಳೆಲ್ಲ ಮುಗಿಸ್ಕೋಬೋದು, ಅಷ್ಟು ಚೆನ್ನಾಗಿದೆ. ಈ ವಾತಾವರಣದಲ್ಲಿ ಒಂದು ಉತ್ತಮವಾದ ಅದ್ಭುತವಾದ ಒಂದು ಮೂಲಿಕೆ ನನಗೆ ಕಾಣಿಸಿದೆ. ಅದೇನಪ್ಪ ಅಂದರೆ ನೋಡಿದು ಬಟ್ಟಂಟು ಗಿಡ ಅಂತ ಕರಿತೀವಿ. ಇದು ಬಂದು ಯಾವ ರೀತಿ ಬಟ್ಟಂಟು ಅಂದರೆ, ಬಟ್ಟೆಗೆ ಸುಮ್ಮನೆ ಹಿಂಗೆ ಹಾಕಿದ ತಕ್ಷಣ ನೋಡಿ ಇದು ಕೆಳಗಡೆ ಬೀಳೋದಿಲ್ಲ, ಮೆತ್ತಿದ್ರೆ ಇಲ್ಲಿ ನೋಡಿ ಬಟ್ಟೆ ಸಮೇತ ಎಳ್ಕೊತದೆ ನೋಡಿ, ಫರ್ಕ್ ಅಂತ ಸೌಂಡ್ ಬರುತ್ತೆ ನೋಡಿದ್ರ. ಈ ರೀತಿ ಬಟ್ಟೆಗೆ ಮೆತ್ಕೊಂತದ ಅದು. ಮೆತ್ಕೊಂಡಾಗ ಇದನ್ನು ಬಟ್ಟಂಟು ಗಿಡ ಅಂತ ಕರಿತೀವಿ. ಇದು ಕಾಡುಗಳಲ್ಲಿ ಸಿಗದತ್ತ ಸಿಗತಕ್ಕಂಥ ವನಮೂಲಿಕೆ. ಇದು ಕಾಡುಗಳಲ್ಲಿ ಸಿಗತಕ್ಕಂಥ ವನಮೂಲಿಕೆ, ತುಂಬ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ ಇದು. ಇದನ್ನು ಏಂತಕ್ಕಪ್ಪ ಉಪಯೋಗಿಸ್ಕೊತಾರೆ ಅಂತಂದರೆ ವಶೀಕರಣ ಅಂತ ಕರೀತಾರೆ. ವಶೀಕರಣ ಅಂದರೆ ಏನು? ಗಂಡ ಹೆಂಡತಿ ಅಥವಾ ಮಕ್ಕಳು ತಾಯಿ ಅಥವಾ ಮಕ್ಕಳು ತಂದೆ, ಇಲ್ಲ ಹೆಂಡತಿ ಗಂಡ, ಈ ರೀತಿ ಅವರ ಸಮಸ್ಯೆಗಳಿರ್ತವೆ ಅಂಥವ್ರಿಗೆ ಈ ಒಂದು ಮೂಲಿಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಕಾರಣ ಏನು ಅಂತಂದರೆ, ಕೆಲವರ ಮನೆಗಳಲ್ಲಿ ಪ್ರತಿದಿನ ಗಲಾಟೆಗಳಿರ್ತದೆ, ಯಾವುದೋ ಒಂದು ಸಮಸ್ಯೆಗಳು, ಯಾವುದೋ ಒಂದು ಇದು, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ. ಯಾವ ಕಾರಣ ಏನು ಅಂತಂದರೆ ಗೊತ್ತಿಲ್ಲ. ಸಣ್ಣ ಪಣ್ಣದಕ್ಕೆಲ್ಲ ಗಲಾಟೆಗಳು. ಗಲಾಟೆಗಳ ಕಾರಣ ಏನು ಅಂತಂದರೆ ಅದನ್ನು ನಾನು ಹೇಳ್ತೀನಿ ಯಾವ ಯಾವ ರೀತಿ ಬರ್ತವೆ ಗಲಾಟೆಗಳು ಅಂತ. ದಾರಿಗೆ ಹೋಗಮ್ಮ ಮಾರಮ್ಮ ಮನೆ ತನಕ ಬಾರಮ್ಮ ಅಂತ ತುಂಬ ತುಂಬ ಜನ ಅಂದ್ಕೊಂಡಿರ್ತಾರೆ, ಅದೇ ರೀತಿ ಆಗ್ತಾ ಇರ್ತದೆ. ಕಾರಣ ಏನು ಅಂತಂದರೆ, ಆಫೀಸಲ್ಲಿರ್ತಕ್ಕಂಥ ವರ್ಕ್ ಪ್ರೆಷರ್ನ ತಗೊಬರೋದು ಮನೇಲಿ ಹಾಕೋದು ಗಂಡಸರು ಹೆಂಗಸರು ಯಾರೇ ಆಗ್ಬೋದು. ಅವ್ರು ಏನು ಮಾಡ್ತಾರೆ, ಆಫೀಸ್ಗಳಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಲ್ಲಿನ ತಕ್ಕಂಥ ವರ್ ವರ್ಕ್ ಪ್ರೆಷರ್ನ ಅಲ್ಲೇ ಬಿಡೋಲ್ಲ ಅವರು, ಸೀದಾ ಮನೆ ಗಂಟೆ ಎತ್ಕೊಬರ್ತಾರೆ. ಅಥವಾ ಮೂರು ದಾರಿಗಳಲ್ಲಿ ನಡೀತಾ ಇರಬೇಕಾದ್ರೆ ಕೆಲವರು ಈ ದಿಷ್ಟಿಗಳು ಅವು ಇವು ತೆಗೆದು ಹಾಕಿರ್ತಾರೆ. ಅಂತ ಅದನ್ನು ಮನೆಯಿಂದ ಹೊರಗಡೆ ಬರಬೇಕಾದ್ರೇ ಮನೆ ಹೊರಗಡೆನೆ ಕಾಲು ಕೈ ತೊಳ್ಕೊಂಡು ನೀರೊಂದು ಸ್ವಲ್ಪ ಚಿಮುಕಿಸ್ಕೊಂಡು ಬ ಒಳಗೆ ಬರ್ಬೇಕು. ಆದರೆ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಸೀದಾ ಚಪ್ಪಲಿ ಶೂ ಹಾಕೊಂಡಿದ್ರೆ ಸೀದಾ ಮನೆ ಒಳಗೆ ಬಂದ್ಬಿಡ್ತೀವಿ. ಆ ಒಂದು ದೋಷ ಅನ್ನೋದೇನಿದೆ ನಮ್ಮ ಒಳಗಡೆ ಮನೆ ಒಳಕ್ಕೆ ಎಂಟ್ರಿ ಆಗ್ತದೆ. ಎಂಟ್ರಿ ಆದಾಗ ನಾವು ಸುಮ್ಮನಿದ್ರು ಅದಕ್ಕೆ ಎನಗ್ತಾ ಇರ್ತದೆ. ಕಾರಣ ಏನು? ಅದು ಏನೋ ಒಂದು ಅದು ಇರೋದೇ ದೋಷ. ಅದು ಆ ದೋಷ ಅಂದರೆ ಅದನ್ನು ನೆಗೆಟಿವ್ ಅಂತ ಕರಿತೀವಿ. ಆ ದೋಷಗಳನ್ನ ನಾವೆಲ್ಲ ಮನೇಲಿ ತಗೊಬಂದು ವರ್ಕ್ ಪ್ರೆಷರು ಅವು ಇವೆಲ್ಲ ಸೇರಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಮನೆಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಗಲಾಟೆಗಳು ಮಾಡ್ಕೊಂಡು ಕೂತಿರ್ತೀವಿ. ಅದಕ್ಕೆ ಗಂಡ ಹೆಂಡತಿ ವಶೀಕರಣ ಯಾವ ರೀತಿ ಇರಬೇಕು ಅಂತಂದರೆ ಅನ್ಯೋನ್ಯತೆ ಇರಬೇಕು. ಒಬ್ಬರಲ್ಲಿ ಒಬ್ಬರನ್ನ ಕೊಂಡ್ರೆ ತುಂಬ ಅನ್ಯೋನ್ಯತೆ ಬರಬೇಕು. ಈ ಮದುವೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆದರೂ ಗಂಡ ಹೆಂಡತಿ ನೋಡಿದ್ರೆ, ಹೆಂಡತಿ ಗಂಡನ ನೋಡಿದ್ರೆ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೋ ಆ ರೀತಿ ಮನೆಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನು ಹುಟ್ಟಾಕೊಂಡು ನಾವಿದ್ವಿ ಅಂದರೆ ತುಂಬ ಅದ್ಭುತವಾದ ಸಂಸಾರ ಆಗುತ್ತದೆ. ಆದರೆ ನಾವೇನು ಮಾಡ್ತಿದ್ದೀವಿ, ಪಕ್ಕದ ಮನೆ ಹೆಂಡ್ತಿ ನೋಡಿದಾಗ ಎಷ್ಟು ಖುಷಿ ಬರುತ್ತೋ ನಮ್ಮ ಮನೇಲಿ ಇರ್ತಕ್ಕಂಥ ಹೆಂಡ್ತಿ ನೋಡೋಕೆ ಅಷ್ಟು ಖುಷಿ ಬರೋಲ್ಲ. ಯಾಕಂದ್ರೆ ಫೋನ್ ಮಾಡ್ತಾರೆ, ಸರ್ ಮ ಪಕ್ಕದ ಮನೆಯವ್ರು ತುಂಬ ಚೆನ್ನಾಗವ್ರೆ ಸರ್, ನಮ್ಗೆ ವಶ ಆಗಬೇಕು ಅಂತ. ತನ್ನ ಹೆಂಡ್ರಿಗೆ ಅನ್ನ ಹಾಕೋದಕ್ಕೆ ಯೋಗ್ಯತೆಗಳಿರಲ್ಲ, ಪಕ್ಕದ ಮನೆಯವ್ನ ಹೆಂಡ್ರಿಗೆ ಆಸೆ ಇರ್ತದೆ ಇವ್ರು. ಅಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಕಾಲ್ ಮಾಡೋಕೆ ಹೋಗಬೇಡಿ. ಏನು ಇವತ್ತು ಇದು ನೋಡಿ, ಬಟ್ಟಂಟು ಗಿಡ ಅಂತ ಕರಿತೀವಿ. ಇದು ಎಲ್ಲ ಕಡೆ ನಿಮಗೆ ಬಟ್ಟೆಗಳು ಮೆತ್ಕೊತದೆ ನೋಡಿ, ಎಲ್ಲ ಕಡೆ ನೀವೆಲ್ಲ ಬಟ್ಟೆಗೆ ಮೆತ್ಕೊತ ಇದೆ. ಇದನ್ನು ಏನು ಮಾಡಬೇಕು ಅಂದರೆ ಗುರುಪುಷ್ಯಮಿ ಅಂತ ಕರಿತೀವಿ. ವರ್ಷಕ್ಕೊಂದ್ಸರಿ ಬರುತ್ತೆ ಗುರುಪುಷ್ಯಮಿ. ಆ ಗುರುಪುಷ್ಯಮಿ ನಕ್ಷತ್ರದ ದಿನ ಅಥವಾ ಪುಷ್ಯಮಿನ ಭಾನುವಾರ ಬಿದ್ದಿದ್ದ ದಿನ, ಈ ಎರಡು ವಾರಗಳಲ್ಲಿ ಯಾವತ್ತಾದರೂ ಸರಿನೇ ಒಂದು ದಿನ ಮುಂಚಿತವಾಗಿ, ಯಾವತ್ತು ಶನಿವಾರ ಭಾನುವಾರ ಪುಷ್ಯ ನಕ್ಷತ್ರ ಇದ್ದಾಗ ಒಂದು ದಿನ ಮುಂಚಿತವಾಗಿ ಶನಿವಾರ ದಿನ ಸಂಜೆ ಸೂರ್ಯ ಮುಳುಗದ ಮೇಲೆ ಇದನ್ನೇನು ಮಾಡಬೇಕು ಅಂತಂದರೆ ಷೋಡೋಪಚಾರ ಪೂಜೆಗಳು ಅಂತ ಕರಿತೀವಿ. ಏಳು ವಿಧ ಪೂಜೆಗಳು ಮಾಡಬೇಕು ಇದಕ್ಕೆ. ಈ ಒಂದು ಗಿಡಕ್ಕೆ ನೋಡಿ, ಇದು ಗಿಡ ನೋಡಿ ಕೆಳಗಡೆ ಇದಿದೆ, ಇದು ಬಟ್ಟಂಟು ಗಿಡದಲ್ಲಿ ಮೂರ್ನಾಲ್ಕು ಥರ ಬರುತ್ತೆ. ಇದು ಬಳ್ಳಿ ರೂಪದಲ್ಲಿರ್ತಕ್ಕಂಥ ಬಟ್ಟಂಟು ಗಿಡ ಇದು. ಇದಕ್ಕೇನು ಮಾಡಬೇಕು ಅಂತಂದರೆ ಸಾಯಂಕಾಲ, ಶನಿವಾರ ಸಾಯಂಕಾಲ ಹೂವು, ಕಾಯಿ, ಕಡ್ಡಿ, ಕರ್ಪೂರ ಎಲ್ಲ ತರಬೇಕು. ಬುಡಕ್ಕೆ ನೀರು ಹಾಕಬೇಕು. ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಒಂದು ರಕ್ಷೆ, ನಮ್ಮ ದೇಹದ ಮೇಲೆ ಇರ್ತಕ್ಕಂಥ ಟವಲ್ದು ಯಾವ್ದಾದ್ರು ಒಂದು ದಾರ ಎಳ್ಕೋಬೇಕು, ರಕ್ಷೆ ಕಟ್ಟಬೇಕು. ಕಟ್ಟಬೇಕಾದ್ರೆ ನಾವು ಸಂಕಲ್ಪ ಮಾಡಬೇಕು, ಏನಂತ, ನಾಳೆ ಬೆಳಗ್ಗೆ ಬರ್ತಾ ಇದೀವಿ, ಇಂಥ ಸಮಸ್ಯೆಗೆ ನಾವು ಇದನ್ನು ತಗೊಳ್ತೀವಿ, ನೀವು ಅಲ್ಲಿವರೆಗೂ ದಯವಿಟ್ಟು ಯಾ ನಿಮ್ಮ ಇಲ್ಲಿರ್ತಕ್ಕಂಥ ಉತ್ತಮವಾದ ಶಕ್ತಿಗಳು ಏನಿದಾವೋ ನಿಮ್ಮನ್ನು ಕೂಡೀಕರಿಸ್ಕೊಂಡು ನೀವು ಇಲ್ಲಿರಬೇಕು ಅಂತೇಳಿ ಸಂಕಲ್ಪ ಮಾಡಿ ಮಾರನೇ ದಿನ ಬೆಳಗ್ಗೆ ಮತ್ತೆ ಒಂದೆರಡು ಅಗರಬತ್ತಿ ಹಚ್ಚಿ ಪೂಜೆ ಮಾಡಿ, ಆ ಪೂಜೆ ಮಾಡಿದ ನಂತರ ಅದನ್ನೇನು ಮಾಡಬೇಕು ಅಂತಂದರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಕೀಳಬೇಕು. ಭಾನುವಾರ ದಿನ ಸೂರ್ಯೋದಯ ಆದಮೇಲೆ ಕೀಳಂಗಿಲ್ಲ, ಯಾರು ಬಾ ಮಕಾನು ನೋಡಬಾರ್ದು, ಸ್ಟ್ರೈಟಾಗಿ ಬರಬೇಕು, ಅದನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು. ಆ ರೀತಿ ಇರ್ತಕ್ಕಂಥ ಸಮಯದಲ್ಲಿ ಬೆಳಗ್ಗೆ ಕಿತ್ಕೊಂಡು ಅದನ್ನೇನು ಮಾಡಬೇಕು, ನೆರಳಲ್ಲಿ ಒಣಗಿಸ್ಕೋ. ಯಾವ ರೀತಿ ಅರಶಿನದ ಬಟ್ಟೆ ಕಟ್ಟಿಬಿಟ್ಟು ನೆಲದ ಮೇಲೆ ಇಡಬಾರ್ದು, ಎಲ್ಲನ ಒಂದು ಗೊತ್ತಿಗೆ ತಗಲಾಕ್ಬಿಡ್ಬೇಕು, ಆನೆಗೆ ಗಿನೆಗೆ ಯಾವುದಕ್ಕೂ ತಗಲಾಕಿ ಬಿಟ್ಟು ಬಿಡಬೇಕು. ಬಿಟ್ಟುಬಿಟ್ಟು ಸ್ವಲ್ಪ ಒಣಗಿದ ಮೇಲೆ ಅದನ್ನು ಚೂರ್ಣ ಮಾಡಿಕೊಂಡು ಬಾಯಲ್ಲಿರ್ತಕ್ಕಂಥ ಲಾಲಾಜಲ ಅಂದರೆ ಎಂಜಿಲು, ಅದನ್ನು ಅಮೃತ, ವಾಕಾಮೃತ ಅಂತಲೂ ಕರೀತಾರೆ, ಅದನ್ನು ಹಾಕ್ಬಿಟ್ಟು ಐದು ದಿನ ಬಿಸಿಲಿಗಿಡಬೇಕು, ನೆನೆ ಹಾಕಬೇಕು. ಒಂದು ತೆಂಗಿನ ಚಿಪ್ ತಗೊಳ್ಳಿ, ಅದರೊಳಗಡೆ ಇದು ಪೌಡ್ರ್ ಹಾಕ್ಬಿಡಿ, ಹಾಕ್ಬಿಟ್ಟು ಎಂಜಿಲ್ ಅದರಲ್ಲಿ ಹಾಕಿ ಬಿಡಬೇಕು. ಈ ರೀತಿ ಐದು ದಿನ ಆದಮೇಲೆ ಆರನೇ ದಿನ ತಗೊಂಡು ಕಸ್ತೂರಿ, ಗೋರೋಜನ, ಪುನುಗು, ಜುವಾಜಿ ಅಂತ ಕೆಲವು ಬರ್ತವೆ, ಅಂಗಡಿಗಳಲ್ಲಿ ಸಿಗ್ತವೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಏನು ಕೆಲಸಕ್ಕೆ ಬರಲ್ಲ, ಅವು ವೇಸ್ಟ್, ನೀವು ತಗೊಂಡು ಪ್ರಯೋಜನ ಇರೋದಿಲ್ಲ. ಕಸ್ತೂರಿ ಅಂತಂದರೆ ಯಾವ ರೀತಿ ಇರುತ್ತೆ ಅಂತಂದರೆ ಕನಿಷ್ಠ ಅಂತಂದ್ರು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ ಕಸ್ತೂರಿ. ಗೋರೋಜನ ಬಂದು ಏಳರಿಂದ ಎಂಟು ಸಾವಿರ ರೂಪಾಯಿ, ಪುನುಗು ಬಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ. ಈ ರೀತಿ ಬಹಳಷ್ಟು ರೇಟ್ ಇದಾವೆ. ಅವನ್ನು ಹಾಕಿ ಇದರೊಳಗಡೆ ಚೆನ್ನಾಗಿ ಮರ್ದನೆ ಮಾಡಿ ಮೂರು ಉಂಡೆ ಮಾಡಿ ಗಂಡ ಹೆಂಡತಿಗಾಗ್ಬೋದು, ಹೆಂಡತಿ ಗಂಡನಿಗಾಗ್ಬೋದು ಇಟ್ಟಾಗ ಆ ಮನೆಯಲ್ಲಿರ್ತಕ್ಕಂಥ ಲವಲವಿಕೆ ತುಂಬ ಅದ್ಭುತವಾಗಿರ್ತದೆ. ಆಮೇಲೆ ಯಾಕಂದರೆ ಅವರಲ್ಲಿರ್ತಕ್ಕಂಥ ದೋಷ ದ್ವೇಷಗಳು, ಮನೋಭಾವನೆಗಳು, ವಿಕೃತ ಮನಸ್ಸುಗಳು ಇವೆಲ್ಲ ಕೂಡ ಕಲಿತವೆ. ಕಳೆದ್ಬಿಟ್ಟು ಆ ಒಂದು ಸಮಸ್ಯೆನ ನೀವಾಗ ನೀವು ಬಗೆಹರಿಸ್ಕೋಬೋದು. ಅಕಸ್ಮಾತ್ ನಮಗೆ ಇವೆಲ್ಲ ಸಿಗೋದಿಲ್ಲ ಸರ್, ಯಾವುದಾದ್ರೂ ನಮಗೆ ಔಷಧಿ ಇದ್ದರೆ ಕೊಡಿ ಅಂತಂದರೆ ಯಾರಾದರೂ ಗಂಡ ಹೆಂಡತಿ ಆದವರು ಮಾತ್ರನೇ ದಯವಿಟ್ಟು ಕಾಲ್ ಮಾಡಿ. ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಅದನ್ನು ಕೊಡ್ತೀವಿ. ಕೊಟ್ಟಾಗ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನೇ ಇರಲಿ, ಆರ್ಥಿಕ ಸಂಕಷ್ಟಗಳಾಗ್ಬೋದು, ಯಾವುದೇ ಸಮಸ್ಯೆಗಳಿರಲಿ, ಅದನ್ನು ಬಗೆಹರಿಸ್ಕೊಳ್ತಾ ಹೋಗ್ತದೆ. ತದನಂತರ ಕೆಲವರು ಆರ್ಥಿಕ ಸಂಕಷ್ಟಗಳಿಂದ ಬಳಲ್ತಾ ಇರ್ತಾರೆ, ಅದನ್ನು ತಗೊಂಡು ಮನೇಲಿ ದೂರ್ತಾ ಇರ್ತಾರೆ, ಅವನು ಕೂಡ ಬಗೆಹರಿಸ್ಕೋಬೋದು. ಈ ರೀತಿ ಇರ್ತಕ್ಕಂಥ ಸಮಸ್ಯೆ ಯಾರಿಗಾದ್ರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.